ಗೃಹ ಮಂತ್ರಿ ಪರಮೇಶ್ವರ್ ಅವರೇ, ತಮ್ಮ ಜಿಲ್ಲೆಯಲ್ಲಿ ದಲಿತರ ಮೇಲೆ ನಡೆಯುತ್ತಿರುವ ಹಲ್ಲೆಗಳು ತಮಗೆ ಗೊತ್ತಿಲ್ವೇ? ದಲಿತರ ಪರ ನಿಲ್ಲದಿದ್ದರೆ ಕೂಡಲೇ ರಾಜೀನಾಮೆ ನೀಡಿ. ನೀವು ದಲಿತರಲ್ಲವೇ? ನಿನ್ನೆ ನಡೆದ ದೀಪು ಎಂಬ ಯುವಕನ ಮರ್ಮಾಂಗಕ್ಕೆ ರೈಲ್ವೆ ಗೇಟ್ ಮ್ಯಾನ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಚಂದ್ರಶೇಖರ್ ಎನ್ನುವ ಆತ ದಲಿತ ಯುವಕನ ಹಲ್ಲೆ ಖಂಡಿಸಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಆದಿ ಜಾಂಬವ ಸಂಸ್ಥಾಪಕ ರಾಜ್ಯಾಧ್ಯಕ್ಷ, ಗೃಹ ಮಂತ್ರಿಗಳೇ, ನೀವು ದಲಿತರಲ್ಲವೇ? ನೀವು ದಲಿತರನ್ನ ತಬ್ಬಿಕೊಳ್ಳುವುದಿಲ್ಲವೆಂದರೆ ಮುಂದಿನ ಚುನಾವಣೆಯಲ್ಲಿ ನೀವೊಬ್ಬರೇ ಏಕಾಂಗಿಯಾಗಿ ಚುನಾವಣೆ ಎದುರಿಸಬೇಕಾಗುತ್ತದೆ. ನಿನ್ನೆ ನಡೆದ ಹಲ್ಲೆಗೆ ಒಳಗಾದ ಯುವಕ ತುಂಬಾ ಬಡವರು. ಗೃಹ ಮಂತ್ರಿಗಳು ದಲಿತ ಯುವಕನ ಬೆನ್ನಿಗೆ ನಿಂತು ಸರ್ಕಾರದ ಸವಲತ್ತುಗಳನ್ನು ಅವನಿಗೆ ಒದಗಿಸಬೇಕು. ಹಲ್ಲೆ ಮಾಡಿದ ಚಂದ್ರಶೇಖರ್ ಅವನನ್ನ ಕೂಡಲೇ ಬಂಧಿಸಬೇಕು. ಅವನಿಗೆ ಜೀವಾವಧಿ ಶಿಕ್ಷೆ ಆಗಬೇಕು ಎಂದರು. ತುಮಕೂರು ಆದಿಜಾಂಬವ ಜಿಲ್ಲಾಧ್ಯಕ್ಷ ಕೆಂಪಣ್ಣ ಮೌರ್ಯ ಮಾತನಾಡಿ, ನಿನ್ನೆ ನಡೆದ ಘಟನೆ ದಲಿತ ಯುವಕನ ಮರ್ಮಾಂಗಕ್ಕೆ ಒದ್ದು ಹಲ್ಲೆ ಮಾಡಿರುವುದು ಮನಸ್ಸಿಗೆ ಬಹಳ ನೋವು ಉಂಟು ಮಾಡಿದೆ. ಆರೋಪಿಗಳನ್ನ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅರೆಸ್ಟ್ ಮಾಡದಿದ್ರೆ ಉಗ್ರ ಹೋರಾಟ ಮಾಡುವುದಾಗಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹೇಮಂತ್, ರಾಜೇಗೌಡ್ರು, ಬಸವರಾಜ್, ರವೀಶ್, ಗೋವಿಂದರಾಜು ಮತ್ತಿತರರು ಇದ್ದರು.